ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಕತೆ ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 119. ಸೀತಾ ಅವರ ಕೈಯಿಂದ ತಟ್ಟೆ ತೆಗೆದುಕೊಂಡು ಟೇಬಲ್ ಮೇಲೆ ಇರಿಸಿದವಳು ಅವರನ್ನು ಹಾಸಿಗೆಯ ಮೇಲೆ ಕೂರಿಸಿ ಅವರ ಪಕ್ಕ ತಾನೂ ಕುಳಿತು ಅವರ ಮಡಿಲಿಗೆ ತಲೆ ಇರಿಸಿದವಳು, ಸೀತಮ್ಮ, ನಿಮಗೆ ಎಲ್ಲ ಸತ್ಯವೂ ಗೊತ್ತು ತಾನೆ? ಆ ಸತ್ಯ ನನಗೂ ಗೊತ್ತಾಗಬೇಕು, ಏನು ಮುಚ್ಚಿಡದೆ ಎಲ್ಲವನ್ನು ಹೇಳಿ ಎಂದಿದ್ದಳು. ಅವಳ ಧ್ವನಿಯಲ್ಲಿದ್ದ ನೋವು ಏನು ಎಂಬುದು ಸೀತಾ ಅವರಿಗೆ ತಿಳಿದು ಹೋಗಿತ್ತು. ಆರಾಧ್ಯ ಹುಟ್ಟಿದಾಗಿನಿಂದಲೂ ಅವಳನ್ನು ನೋಡಿಕೊಳ್ಳುತ್ತಾ ಬಂದಿರುವ ಸೀತಾ ಅವರಿಗೆ ಈಗ ಅವಳು ನೋವು ತಿನ್ನುತ್ತಿರುವುದನ್ನು ನೋಡಿ ಇವರ ಒಡಲಿನಲ್ಲಿ ಸಂಕಟ ಶುರುವಾಗಿತ್ತು. ತನ್ನ ಮಡಿಲಿನಲ್ಲಿ ಮಲಗಿದ್ದವಳ ತಲೆ ನೀವುತ್ತಾ, ನಾನು ಸತ್ಯ ಹೇಳುವುದರಿಂದ ನಿನ್ನ ಮನದಲ್ಲಿರುವ ಗೊಂದಲಗಳು ದೂರವಾಗಿ ನೀನು ತೆಗೆದುಕೊಳ್ಳುವ ನಿರ್ಧಾರಗಳು ಸರಿಯಾಗಿರುತ್ತದೆ ಎಂದರೆ ನಾನು ಸತ್ಯ ಹೇಳುತ್ತೇನೆ ಆರಾಧ್ಯ ಎಂದರು. ಸೀತಮ್ಮ, ನೀವು ಹೇಳಿದ ಹಾಗೆ ಸತ್ಯ ತಿಳಿದರೆ ನನ್ನ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇನೆ, ನೀವು ಸತ್ಯ ಹೇಳಿ ಎಂದಳು. ಕಣ್ಣು ಮುಚ್ಚಿ ತೆಗೆದು ಗಟ್ಟಿ ನಿರ್ಧಾರ ಮಾಡಿದ ಸೀತಾ ಅವರು, ಆರಾಧ್ಯ, ಇವತ್ತು ಬಂದು ಹೋದರಲ್ಲ ಸೊನಾಲಿ ಮೇಡಮ್, ಅವರೇ ನಿನ್ನ ಹೆತ್ತ ತಾಯಿ ಎಂದು ಸೀತಾ ಅವರು ಹೇಳುತ್ತಿದ್ದ ಹಾಗೆ ಅವರ ಮಡಿಲಿನಿಂದ ಎದ್ದು ಕುಳಿತಳು. ಅವಳ ಮುಖಭಾವವನ್ನು ಅರ್ಥೈಸಿಕೊಂಡವರು, ಹೌದು ಆರಾಧ್ಯ, ನಿನಗೆ ಜನ್ಮ ನೀಡಿದ ತಾಯಿ ಸ್ಪಂದನಾ ಮೇಡಮ್ ಅಲ್ಲ, ಸೊನಾಲಿ ಮೇಡಮ್. ನಿನ್ನ ತಂದೆ ತಾಯಿ ಇಬ್ಬರದ್ದು ಲವ್ ಮ್ಯಾರೇಜ್. ಅವರಿಬ್ಬರು ಲವ್ ಮಾಡಿ ಮದುವೆಯಾದರೂ ಸಹ ಇಬ್ಬರ ಮಧ್ಯೆ ಒಂದು ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಬರಲೇ ಇಲ್ಲ. ನಿನ್ನ ತಾಯಿ ಅಂದರೆ ಸೊನಾಲಿ ಮೇಡಮ್ ಹೆಸರಾಂತ ಮಾಡೆಲ್ ಆಗಬೇಕು ಎಂಬ ಆಸೆ, ಅದಕ್ಕೆ ನಿನ್ನ ತಂದೆ ಅಡ್ಡಿ ಮಾಡಲಿಲ್ಲ. ಆದರೆ ಅಷ್ಟರಲ್ಲಿ ನೀನು ಅವರ ಹೊಟ್ಟೆಯಲ್ಲಿದ್ದೀಯಾ ಎಂದು ತಿಳಿಯಿತು. ತನ್ನ ಮಾಡೆಲ್ ಆಗುವ ಕನಸಿಗೆ ನೀನು ಅಡ್ಡ ಬರುತ್ತೀಯ ಎಂದು ನಿನ್ನನ್ನು ಹೊಟ್ಟೆಯಲ್ಲಿಯೇ ಸಾಯಿಸಲು ನೋಡಿದರು. ಆದರೆ ನಿನ್ನ ತಂದೆಗೆ ಅದು ಇಷ್ಟ ಇರಲಿಲ್ಲ. ನನಗೆ ಮಗು ಬೇಕೇ ಬೇಕು ಎಂದು ಹಠ ಹಿಡಿದರು. ನಿನ್ನ ತಂದೆಯ ಕೋಪ ಹಠ ನೋಡಿ ಸೊನಾಲಿ ಮೇಡಮ್ಗೆ ಇಷ್ಟವಿಲ್ಲದಿದ್ದರೂ ಹೇಗೋ 9 ತಿಂಗಳು ನಿನ್ನನ್ನು ಅವರ ಹೊಟ್ಟೆಯಲ್ಲಿ ಇಟ್ಟುಕೊಂಡಿದ್ದರು. ನೀನು ಹುಟ್ಟಿದ ದಿನ ನಿನ್ನ ತಂದೆಯಷ್ಟು ಖುಷಿಪಟ್ಟಿರುವವರು ಯಾರೂ ಇಲ್ಲ ಎನಿಸುತ್ತದೆ. ಆದರೆ ಅಂದೇ ನಿನ್ನ ತಂದೆಯ ಖುಷಿಯನ್ನು ಕಸಿದುಕೊಳ್ಳುವಂತೆ ನಿನ್ನ ತಾಯಿ ನಿನ್ನನ್ನು ಹಸುಗೂಸು ಎಂದು ನೋಡದೆ ನೀನು ಅಳುತ್ತಿದ್ದರೂ ನಿನಗೆ ಹಾಲು ಕುಡಿಸದೆ ಹಾಸ್ಪಿಟಲ್ನಲ್ಲಿ ಬಿಟ್ಟು ತನ್ನ ಕೊರಳಲ್ಲಿದ್ದ ತಾಳಿಯನ್ನು ತೆಗೆದು ಹೊರಟು ಹೋದರು. ಅಂದಿನಿಂದ ನಿನ್ನ ತಂದೆಗೆ ನಿನ್ನನ್ನು ತಂದೆ ತಾಯಿ ಎರಡು ಆಗಿ ನೋಡಿಕೊಂಡರು. ಅವರ ಹೊಟ್ಟೆ ಇಲ್ಲದೆ ನೀನು ನಿದ್ದೆ ಮಾಡುತ್ತಿರಲಿಲ್ಲ. ನಿನಗೆ ಸ್ನಾನ ಮಾಡಿ ತಯಾರಿ ಮಾಡುತ್ತಿದ್ದಿದ್ದೇ ನಿನ್ನ ತಂದೆ. ನಿನ್ನನ್ನು ಕಣ್ಣಿನ ರೆಪ್ಪೆಯ ಹಾಗೆ ಸಾಕಿದರು. ನಿನಗೋಸ್ಕರ ಬೇರೆ ಯಾರನ್ನಾದರೂ ಮದುವೆಯಾದರೆ ನಿನ್ನನ್ನು ಅವರು ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ ಎಂದು ಯಾರು ಎಷ್ಟೇ ಹೇಳಿದರೂ ನಾನು ಇನ್ನೊಂದು ಮದುವೆಯಾಗುವುದಿಲ್ಲ ಎಂದು ನಿರಾಕರಿಸಿಬಿಟ್ಟರು. ಆದರೆ ನಿನ್ನ ಅಜ್ಜಿಯ ಹಠದಿಂದ ಸ್ಪಂದನ ಮೇಡಂನನ್ನು ಮದುವೆಯಾದರು ಎಂದು ಈ ಹಿಂದೆ ಸ್ಪಂದನ ಅವರಿಗೂ ಕೂಡ ಆಗಿದ್ದ ಮೊದಲ ಮದುವೆಯ ಬಗ್ಗೆ ಎಲ್ಲವನ್ನೂ ಬಿಡಿಸಿ ಹೇಳಿದರು ಸೀತಾ. ಆರಾಧ್ಯ, ನೀನು ತುಂಬ ಅದೃಷ್ಟ ಮಾಡಿದ್ದೀಯ. ಸ್ಪಂದನ ಮೇಡಮ್ ನಿನ್ನನ್ನು ಯಾವತ್ತೂ ಮಲತಾಯಿಯ ರೀತಿ ನೋಡಿಯೇ ಇಲ್ಲ. ನೀನು ಚಿಕ್ಕವಳಾಗಿರುವುದಾಗಿನಿಂದಲೂ ನಿನಗೆ ಸ್ವಲ್ಪ ನೋವಾದರೂ ಅವರ ಕಣ್ಣಲ್ಲಿ ನೀರು ಬರುತ್ತಿತ್ತು. ಅಷ್ಟು ಜೋಪಾನ ಮಾಡಿಕೊಂಡು ಬಂದರು ನಿನ್ನನ್ನು. ಅವರ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಧನು ಹಾಗೂ ಅನತಿಯನ್ನು ಗದರುತ್ತಾರೋ ಹೊರತು ನಿನ್ನನ್ನು ಒಂದು ದಿನಕ್ಕೂ ಅವರು ಗದರಿದ್ದನ್ನು ನಾನು ನೋಡಿಯೇ ಇಲ್ಲ. ನೀನೆಂದರೆ ಜೀವ ಅವರಿಗೆ. ಸವತಿ ಮಕ್ಕಳೆಂದು ಕಾಲ ಕಸವಾಗಿ ನೋಡುವಂತಹ ತಾಯಂದಿರು ಇರುವಾಗ ಸ್ಪಂದನಾ ಮೇಡಮ್ ಅವರಂತಹ ತಾಯಿ ನಿನಗೆ ಸಿಕ್ಕಿದ್ದು ನಿನ್ನ ಅದೃಷ್ಟ ಎನ್ನಬಹುದು. ನಿನ್ನ ತಂದೆಗೆ ಡೈವರ್ಸ್ ಕೊಟ್ಟ ಮೇಲೆ ಸೊನಾಲಿ ಮೇಡಮ್ ಕೂಡ ಬೇರೆ ಮದುವೆಯಾಗಿದ್ದಾರಂತೆ. ಆದರೆ ಮದುವೆಯಾದವರನ್ನು ಬಿಟ್ಟು ಮತ್ತೆ ನಿನ್ನ ತಂದೆಯನ್ನು ಮದುವೆಯಾಗಬೇಕು ಎಂದು ಅವರು ಯಾಕೆ ಬಂದರು ಎಂದು ಗೊತ್ತಿಲ್ಲ ನನಗೆ. ಆದರೆ ಅವರು ಇಂದು ಮಾತನಾಡಿದ್ದನ್ನು ಕೇಳಿದರೆ ನಿನ್ನನ್ನು ಅವರ ಜೊತೆ ಕರೆದುಕೊಂಡು ಹೋಗಲೇಬೇಕು ಎಂದು ನಿರ್ಧಾರ ಮಾಡಿದಂತಿದೆ ಎಂದು ಎಲ್ಲವನ್ನು ಹೇಳಿ ಮುಗಿಸಿದ್ದರು. ಹಾಗಾದರೆ ಅವರು ಈಗ ಒಂಟಿಯಾಗಿದ್ದಾರಾ ಸೀತಮ್ಮ ಎಂದಳು. ಅವರೇ ಹೇಳುತ್ತಿದ್ದರಲ್ಲ, ಒಂಟಿಯಾಗಿ ಇರಬಹುದೇನೋ ಎಂದವರು ಯಾಕೆ ಹಾಗೆ ಕೇಳುತ್ತಿದ್ದೀಯಾ ಆರಾಧ್ಯ ಎಂದರು. ಏನಿಲ್ಲ ಸೀತಮ್ಮ, ಸುಮ್ಮನೆ ಹಾಗೆ ಕೇಳಿದೆ. ಈಗಾಗಲೇ ತಡ ಆಗಿದೆ. ನನಗೆ ಊಟ ಬೇಡ, ಊಟ ತೆಗೆದುಕೊಂಡು ಹೋಗಿ ಮಲಗಿ ಎಂದಳು. ಊಟ ಬೇಡ ಎಂದರೆ ಹೇಗೆ ಆರಾಧ್ಯ, ಮಧ್ಯಾಹ್ನವೂ ಕೂಡ ನೀನು ಸರಿಯಾಗಿ ತಿಂದಿಲ್ಲ, ಬಾ ನಾನೇ ತಿನ್ನಿಸುತ್ತೇನೆ ಎಂದವರು ಬಚ್ಚಲ ಮನೆಗೆ ಹೋಗಿ ಕೈ ತೊಳೆದು ಬಂದು ಆರಾಧ್ಯ ಬೇಡ ಎಂದರೂ ಸಹ ಬಲವಂತ ಮಾಡಿ ಸ್ವಲ್ಪ ಊಟ ಮಾಡಿಸಿ ಹೋಗಿದ್ದರು. ದಿಂಬಿಗೆ ತಲೆ ಕೊಟ್ಟು ಮಲಗಿದ್ದವಳ ಕಣ್ಣಿನಿಂದ ನೀರು ಇಳಿಯುತ್ತಲೇ ಇದ್ದವು. ಈಗ ಅವಳ ಮನದಲ್ಲಿ ಏನು ಓಡುತ್ತಿದೆ ಎನ್ನುವುದು ಯಾರಿಗೂ ತಿಳಿದಿಲ್ಲ. ಆ ಬಿಸಿಯ ಹನಿಗಳು ಕೆನ್ನೆಯನ್ನು ಸೋಕಿ ದಿಂಬನ್ನು ತೊಯ್ದಿದ್ದವು. ಸ್ಪಂದನ ಅವರಿಗೆ ಯಾವಾಗ ಪ್ರಜ್ಞೆ ಬರುತ್ತದೆ ಎಂದು ಅಪ್ಪ ಮಗ ಇಬ್ಬರು ಜಾತಕ ಪಕ್ಷಿಯ ಹಾಗೆ ICU ಮುಂದೆ ಇಬ್ಬರು ಕಣ್ಣೂ ಮುಚ್ಚದೆ ಕಾಯುತ್ತಾ ಕುಳಿತಿದ್ದರು. ಮಧ್ಯರಾತ್ರಿಯ ವೇಳೆಗೆ ಸ್ಪಂದನ ಅವರಿಗೆ ಪ್ರಜ್ಞೆ ಬಂದಿತ್ತು. ಸರ್, ನಿಮ್ಮ ವೈಫ್ಗೆ ಪ್ರಜ್ಞೆ ಬಂದಿದೆ, ಎಂದರೆ, ಆದರೆ ನಿಮ್ಮ ಜೊತೆ ಏನೋ ಮಾತನಾಡಬೇಕು ಎಂದು ತುಂಬ ಕೇಳಿಕೊಳ್ಳುತ್ತಿದ್ದಾರೆ, ಒಳಗೆ ಹೋಗಿ ಎಂದು ಸ್ಪಂದನ ಅವರನ್ನು ನೋಡಿಕೊಳ್ಳುತ್ತಿದ್ದ ನರ್ಸ್ ಬಂದು ಹೇಳಿದರು. ನರ್ಸ್ ಹಾಗೆ ಹೇಳುತ್ತಿದ್ದ ಹಾಗೆ ಧನುಷ್ ಹಾಗೂ ಮಿಥುನ್ ಇಬ್ಬರು ಒಳಗೆ ಹೋಗಿದ್ದರು. ಗ್ಲೂಕೋಸ್ ಹೋಗಲು ಸೂಜಿ ಚುಚ್ಚಿದ ಅದೇ ಕೈಯನ್ನು ಮೆಲುವಾಗಿ ಸ್ಪರ್ಶ ಮಾಡುತ್ತಾ ಸ್ಪಂದನ ಎಂದಿದ್ದರು. ಅವರ ಮಾತಿಗೆ ಕಣ್ಣು ಬಿಟ್ಟರು. ಆ ಆ ಆರಾಧ್ಯ, ಎಲ್ಲಿ ನನ್ನ ಮಗಳು? ನಾನು ನೋಡಬೇಕು ಎಂದು ಹೇಳುವವರ ಕಣ್ಣಿನಿಂದ ಕಂಬನಿ ಇಳಿದಿದ್ದವು. ಸ್ಪಂದನ ಅವರು ಆಸ್ಪತ್ರೆಯಲ್ಲಿ ಮಲಗಿದ್ದರೂ ಸಹ ಒಂದು ಫೋನ್ ಮಾಡದೆ ವಿಚಾರಿಸದೇ ಇರುವ ಮಗಳ ಮೇಲೆ ಮಿಥುನ್ ಅವರಿಗೂ ಕೂಡ ಬೇಸರವಾಗಿತ್ತು. ಆದರೆ ಅದನ್ನು ಹೆಂಡತಿಯ ಮುಂದೆ ತೋರದೆ ಅವಳು ಮನೆಯಲ್ಲಿದ್ದಾಳೆ ಎಂದರು. ನಾನು ಈಗಲೇ ಅವಳನ್ನು ನೋಡಬೇಕು ಎಂದು ತನ್ನ ಮಗಳು ಎಲ್ಲಿ ತನ್ನನ್ನು ಬಿಟ್ಟು ಹೋಗುತ್ತಾಳೆ ಎನ್ನುವ ಭಯ ಅವರನ್ನು ಈಗಲೂ ಕಾಡುತ್ತಿತ್ತು. ಈ ಸರಿ ರಾತ್ರಿಯಲ್ಲಿ ಅವಳು ಎಲ್ಲಿ ಹೇಗೆ ಬರುತ್ತಾಳೆ? ನಾಳೆ ಬೆಳಗ್ಗೆ ನಾವೇ ಮನೆಗೆ ಹೋಗುತ್ತೇವೆ, ಆಗ ಮಾತನಾಡುವೆಯಂತೆ. ಈಗ ನೀನು ಮಲಗಿ ರೆಸ್ಟ್ ಮಾಡು ಎಂದರು. ಈಗ ಸ್ಪಂದನ ಅವರ ಕಣ್ಣುಗಳು ಮಿಥುನ್ ಅವರ ಹಿಂದೆ ನಿಂತಿದ್ದ ಧನುಷ್ ಎಡೆಗೆ ಹರಿದಿದ್ದವು. ಧನುಗೆ ಸತ್ಯ ಪ್ರಯಾಸದಲ್ಲಿ ನುಡಿದಿದ್ದರು. ಧನುಗೂ ಕೂಡ ಎಲ್ಲ ಸತ್ಯ ಗೊತ್ತಾಯಿತು. ಆದರೆ ನೀನು ಹೆದರಿಕೊಳ್ಳುವಂಥದ್ದು ಏನೂ ಆಗಿಲ್ಲ. ಹೀಗೆ ನೀನು ಹೆದರಿಕೊಳ್ಳುವುದನ್ನು ಬಿಟ್ಟು ಹುಷಾರಾಗುವುದನ್ನು ನೋಡು. ಈಗ ನಾನು ಧನು ಹೊರಗೆ ಇರುತ್ತೇವೆ, ನೀನು ಮಲಗು ಎಂದು ಅವರಿಗೆ ಸಮಾಧಾನ ಮಾಡಿ ಧನುಷ್ನನ್ನು ಹೊರಗೆ ಕರೆದುಕೊಂಡು ಹೋಗಿದ್ದರು. ಮಿಥುನ್ ಅವರ ಮಾತು ಕೇಳಿ ಸ್ಪಂದನ ಅವರಿಗೆ ಸ್ವಲ್ಪ ಸಮಾಧಾನವಾದಂತಾಗಿ ಹಾಗೆ ಕಣ್ಣು ಮುಚ್ಚಿದರು. ಅಣ್ಣ, ರಾತ್ರಿ ಸ್ಪಂದನ ಮೇಡಮ್ಗೆ ಹುಷಾರಿಲ್ಲದೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದಾರಂತೆ. ಈಗ ಸ್ವಲ್ಪ ಪರವಾಗಿಲ್ಲ, ಮನೆಗೆ ಕರೆದುಕೊಂಡು ಬರುತ್ತಾರಂತೆ ಎಂದಳು ಆತಂಕದಲ್ಲಿ. ನಿನಗೆ ಯಾರು ಹೇಳಿದ್ದು ಶರದಿ ಎಂದನು. ನಮ್ಮ ಸ್ಕೂಲ್ ಟೀಚರ್ಸ್ ಇವತ್ತು ಬೆಳಗ್ಗೆ ಸ್ಪಂದನ ಮೇಡಮ್ನ ನೋಡಲು ಹಾಸ್ಪಿಟಲ್ಗೆ ಹೋಗಿದ್ದಾರಂತೆ. ಅವರೇ ನನಗೆ ಕಾಲ್ ಮಾಡಿ ಹೇಳಿದ್ದು ಅಣ್ಣ. ಇಷ್ಟೊತ್ತಿಗಾಗಲೇ ಮನೆಗೆ ಹೋಗಿರುತ್ತಾರೇನೋ, ಹಾಸ್ಪಿಟಲ್ನಲ್ಲಿ ಆಗಿದ್ದರೆ ಹೇಗೋ ನೋಡಿಕೊಂಡು ಬರಬಹುದಿತ್ತು ಎಂದಳು. ಅವರ ಮನೆಗೆ ಹೋಗಿ ಬೇಕಿದ್ರೆ ನೋಡಿಕೊಂಡು ಬಾ ಶರದಿ ಎಂದನು. ಧನುಷ್ ಆಡಿರುವ ಮಾತುಗಳು ಅವನಿಗೆ ಏನು ಗೊತ್ತು? ಹಾಗಾಗಿ ಅವರ ಮನೆಗೆ ಹೋಗು ಎಂದು ಹೇಳಿದನು ರಿಷಿ. ನೀನು ಬಂದರೆ ಇಬ್ಬರೂ ಹೋಗಿ ನೋಡಿಕೊಂಡು ಬರಬಹುದು ಅಣ್ಣ ಎಂದಳು. ತನ್ನ ಮಗಳ ಪ್ರೀತಿಯನ್ನು ಬೇಡಲು ಬಂದ ತಾಯಿಯ ಬಳಿ ನಿರಾಕರಿಸಿ ಕಳುಹಿಸಿದವನು ಈಗ ಅವರ ಮನೆಗೆ ಹೋಗಿ ಹೇಗೆ ಅವರನ್ನು ನೋಡಲು ಸಾಧ್ಯ? ಇಲ್ಲ ಶರದಿ, ನಾನು ಬರುವುದಿಲ್ಲ, ಬೇಕಿದ್ದರೆ ನೀನು ಹೋಗಿ ಬಾ ಎಂದನು. ಧನುಷ್ ಆಡಿದ ಪ್ರತಿಯೊಂದು ಮಾತನ್ನು ನೆನೆದವಳು ತಾನು ಕೂಡ ಹೋಗುವುದಿಲ್ಲ ಅಣ್ಣ ಎಂದವಳೇ ಅಲ್ಲಿ ನಿಲ್ಲದೆ ಹೊರಟಿದ್ದಳು.
ಸ್ಪಂದನ ಅವರನ್ನು ಮನೆಗೆ ಕರೆತಂದು 5 ನಿಮಿಷ ಆಗಿತ್ತಷ್ಟೇ. ಅವರನ್ನು ಸೋಫಾ ಮೇಲೆ ಕೂರಿಸಿಕೊಂಡು ಅವರ ಜೊತೆ ಸುಗುಣ ಅವರು ಮಾತನಾಡುತ್ತಿದ್ದರೆ, ಅತ್ತೆ, ಆರಾಧ್ಯ ಎಂದು ಸುಗುಣ ಅವರನ್ನು ಕೇಳಿದರು. ಈಗಲೂ ಕೂಡ ಅವರಿಗೆ ಮಗಳನ್ನು ನೋಡುವ ತವಕ ಹೆಚ್ಚಾಗಿತ್ತು. ಸ್ಪಂದನ, ನಿನ್ನ ಮಗಳಿಗೆ ನಿನ್ನನ್ನು ಬಿಟ್ಟಿರಲು ಸಾಧ್ಯವಿಲ್ಲ. ಅವಳು ಎಲ್ಲಿಗೂ ಹೋಗುವುದಿಲ್ಲ. ಯಾಕೆ ಇಷ್ಟು ಟೆನ್ಷನ್ ಮಾಡಿಕೊಳ್ಳುತ್ತೀಯಾ? ಅವಳು ಕೋಣೆಯಲ್ಲಿಯೇ ಇದ್ದಾಳೆ, ಬರುತ್ತಾಳೆ, ನೀನು ಸಮಾಧಾನದಿಂದ ಇರು ಎಂದು ಸಮಾಧಾನಿಸಿದರು. ಮಮ್ಮಿ, ನನ್ನಿಂದಲೇ ನಿಮಗೆ ಹೀಗಾಗಿದ್ದು, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಅವರ ಪಕ್ಕ ಕುಳಿತು ಅವರ ಹೆಗಲಿಗೆ ಒರಗಿ ಅಳುತ್ತಿದ್ದಳು ಅನತಿ. ಅವಳ ಮಾತಿನಲ್ಲಿಯೇ ಅವಳೆಷ್ಟು ಹೆದರಿದ್ದಾಳೆ ಎಂದು ತಿಳಿಯುತ್ತಿತ್ತು. ಹೀಗೆಲ್ಲ ಆಗುತ್ತೆ ಅಂತ ನಿನಗೆ ತಾನೇ ಏನು ಗೊತ್ತು ಅನತಿ? ಹಾಗಿದ್ದಾಗ ಇದಕ್ಕೆಲ್ಲ ನಿನ್ನನ್ನೇ ಯಾಕೆ ಹೊಣೆ ಮಾಡಿಕೊಳ್ಳುತ್ತೀಯಾ? ಈಗ ನನಗೆ ಏನೂ ಆಗಿಲ್ಲವಲ್ಲ, ಹೋಗಲಿ ಬಿಡು ಎಂದರು. ಅಷ್ಟರಲ್ಲಿ ಬಿರುಗಾಳಿಯ ಹಾಗೆ ಒಳನುಗ್ಗಿದ್ದಳು ಸೊನಾಲಿ. ಅವಳು ಒಳಬರುತ್ತಿದ್ದ ಹಾಗೆ ಅವಳ ಎದುರಿಗೆ ನಿಂತ ಮಿಥುನ್ ಅವರು, ಮತ್ತೆ ನೀನು ಎಲ್ಲಿಗೆ, ಇಲ್ಲಿಗೆ ಯಾಕೆ ಬಂದೆ ಎಂದರು ಕಣ್ಣಿನಲ್ಲಿ ಕೆಂಡ ಉಗುಳುತ್ತಾ. ಇವತ್ತು ನಾನು ನಿನ್ನ ಜೊತೆ ಮಾತನಾಡಲು ಬಂದಿಲ್ಲ, ನನ್ನ ಮಗಳನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ ಎಂದು ಅವರಿಂದ ಮುಂದೆ ಸರಿದು ಹೋದವಳು, ಏನು ಸ್ಪಂದನ, ಒಂದೇ ದಿನಕ್ಕೆ ನಾನು ನೀಡಿದ ಶಾಕ್ ಪಡೆದುಕೊಳ್ಳಲು ಸಾಧ್ಯವಾಗದೆ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೀಯಾ? ನಿನ್ನ ಹಾರ್ಟ್ ಇಷ್ಟೊಂದು ವೀಕ್ ಎಂದು ನನಗೆ ಗೊತ್ತಿರಲಿಲ್ಲ ಎಂದು ನಕ್ಕವಳು, ಎಲ್ಲಿ ನನ್ನ ಮಗಳು ಎಲ್ಲಿದ್ದಾಳೆ ಎಂದಿದ್ದಳು. ಸೊನಾಲಿ ಅವಳು ತನ್ನ ಮಗಳು ಎಂದು ಅವಳನ್ನು ಎಲ್ಲಿಗೂ ಕಳುಹಿಸುವುದಿಲ್ಲ ಎಂದು ಕುಳಿತಲ್ಲಿಯೇ ಕಷ್ಟದಲ್ಲಿ ನುಡಿದಿದ್ದರು. ಕಳಿಸಲು ನೀನ್ಯಾರು? ಅವಳನ್ನು ಎತ್ತಿರುವುದು ನಾನು ಎಂದಳು ಅದೇ ಗತ್ತಿನಲ್ಲಿ. ಅವಳ ಮಾತಿಗೆ ಸೊನಾಲಿ ಎಂದು ಕೂಗಿದರು ಮಿಥುನ್. ನನ್ನ ಮಗಳನ್ನು ಅವತ್ತು ಬೇಡ ಎಂದು ಬಿಟ್ಟು ಹೋದವಳಿಗೆ ಇವತ್ತು ಅವಳು ಯಾಕೆ ಬೇಕು? ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ನಾನು ಬಹಳ ಕೆಟ್ಟವನಾಗಬೇಕಾಗುತ್ತದೆ ಎಂದು ಅಕ್ಷರಶಃ ಕಿರುಚಿಯೇ ಹೇಳಿದ್ದರು. ನೀನು ಕೂಗಾಡಿದರೂ ಹಾರಾಡಿದರೂ ಅಷ್ಟೇ, ನನ್ನ ಮಗಳನ್ನು ನಾನು ಕರೆದುಕೊಂಡು ಹೋಗದೆ ಇಲ್ಲಿಂದ ಕದಲುವುದಿಲ್ಲ. ಈ ಬಾರಿ ಸೊನಾಲಿ ಕೂಡ ಕೂಗಿದಳು. ಅಷ್ಟರಲ್ಲಿ ನಿಲ್ಸಿ ಎಂದು ಕೂಗುತ್ತಾ ಆರಾಧ್ಯ ಮೆಟ್ಟಿಲಿಳಿದು ಬರುತ್ತಿದ್ದಳು. ಎಲ್ಲರ ನೋಟ ಈಗ ಅವಳೆಡೆಗೆ ಇತ್ತು. ಸೊನಾಲಿಯ ಬಳಿಗೆ ಬಂದು ನಿಂತವಳು, ನಾನು ನಿಮ್ಮ ಜೊತೆ ಬರಬೇಕು ಅಲ್ವಾ ಎಂದರೆ ಸೊನಾಲಿ ಹೌದು ಎಂದು ತುಟಿ ಅರಳಿಸುತ್ತಾ ಹೇಳಿದಳು. ಸರಿ ಬರ್ತೀನಿ ಎನ್ನುತ್ತಿದ್ದ ಹಾಗೆ ಆಘಾತದಿಂದ ಕುಳಿತಲ್ಲಿಂದ ಎದ್ದು ನಿಂತರು ಸ್ಪಂದನ. ಮಗಳ ಮಾತು ಕೇಳಿ ಮಿಥುನ್ ಅವರ ಹೃದಯ ಬಡಿತ ಕೂಡ ಸ್ತಬ್ಧವಾದಂತಾಯಿತು. ಮುದ್ದು, ಏನು ಹೇಳ್ತಿದ್ದೀಯ ನೀನು ಎಂದರು. ಹಸ್ತ ಮೇಲೆತ್ತಿ ಅವರು ಮಾತನಾಡದಂತೆ ತಡೆದವಳು, ಪ್ಲೀಸ್ ಪಪ್ಪ, ನಾನು ಮಾತನಾಡುತ್ತಿದ್ದೇನೆ, ಎಲ್ಲರೂ ದಯವಿಟ್ಟು ಸುಮ್ಮನಿರಿ ಎಂದು ಯಾರೂ ಮಾತನಾಡದಂತೆ ತಡೆದಿದ್ದಳು. ಮುಂದುವರೆಯುವುದು. ಈಗ ಆರಾಧ್ಯ ಸುನಾಲಿಯ ಜೊತೆ ಹೋಗುತ್ತಾಳೋ ಇಲ್ಲವೋ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.